ಗೆದ್ದಿದ್ರು ಕೂಡ ಕಾಲೇಜು ಸೀಟ್ಗಳಾಗ್ಲಿ ಯಾವುದೇ ಒಂದು ಲೆಟರ್ಗಳು ಕೊಡ್ಬೇಕಾದ್ರೆ ರಾಮಲಿಂಗಾರೆಡ್ಡಿ ಅವರು ಜನಗಳಿಗೆ ಸ್ಪಂದಿಸಿರೋದ್ರಿಂದ ಇವತ್ತು ಬಿಜೆಪಿ ಏನೇ ಕೆಲಸ ಮಾಡಿಲ್ಲ ಅಂದ್ಬಿಟ್ಟು ಕಾಂಗ್ರೆಸ್ನವ್ರಿಗೆ ಎಲ್ಲ ಡಿ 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 ಅಂತೆ ಸಿ ಬಿ ಐಗಳನ್ನ ಗೂಬೆ ಕುಣಿಸಿ ಮೋದಿಯವರು ಈ ತರ ಕಾಂಗ್ರೆಸ್ನವ್ರು ಗೆಲ್ಬೇಡ್ದು, ರಾಷ್ಟ್ರದಲ್ಲಿ ಬರಬೇಡ್ದು ಅಂತೇಳಿ ಒಂದು ಕುತಂತ್ರದಲ್ಲಿ ಮಾಡ್ಕೊ ಬಂದು ಇವತ್ತು ಅದು ನಡೆಸ್ತಾ ಇರೋದ್ರಿಂದ ಇವತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವ್ರು ಬಂದು ಜಯನಗರದಲ್ಲಿ ಉದ್ಘಾಟನೆ ಮಾಡಿ ಈಗ ಪ್ರೊಸೆಷನ್ ಸ್ಟಾರ್ಟ್ ಆಗ್ತಾ ಇದೆ ನಾಮಪತ್ರ ಸಲ್ಲಿಸಕ್ಕೆ. ಅದು ಅವ್ರಿಗೆ ಶುಭ ಹಾರೈಸಿ ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಬರ್ಬೇಕು ಅಂತ ಹೇಳ್ತೀನಿ.
ಎಷ್ಟು ಮತಗಳ ಅಂತರದಿಂದ ಗೆಲ್ಬೋದು ಸರ್ ನಿಮ್ಮ ಪ್ರಕಾರ?
ಇತಿಹಾಸದಲ್ಲಿ ಇಷ್ಟು ವರ್ಷಕ್ಕೆ ಸೌತ್ ಅಲ್ಲಿ ಸೌಮ್ಯ ರೆಡ್ಡಿ ಫೈಟ್ ಮಾಡ್ತಾರೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಇದೆ. ಸೌಮ್ಯ ರೆಡ್ಡಿ ಗೆದ್ದೇ ಗೆಲ್ತಾರೆ ಅನ್ನೋದು ಇದೆ. ಗೆದ್ರೆ.